ಆದರದ ಸ್ವಾಗತ ಸರ್. ದಯವಿಟ್ಟು ನಿಮ್ಮ ಆಸನವನ್ನು ಸ್ವೀಕರಿಸಬೇಕು. ವನಕಲ್ಲು ಶ್ರೀ ಶ್ರೀ ಡಾಕ್ಟರ್ ಬಸವರಮಾನಂದ ಸ್ವಾಮೀಜಿ ಶ್ರೀಯುತರು ಆಧ್ಯಾತ್ಮದಲ್ಲಿ ಉನ್ನತ ವ್ಯಾಸಂಗ ಪಡೆದು ರಾಜಕೀಯ, ಪತ್ರಿಕೋದ್ಯಮ ಸೇರಿದಂತೆ ಹಲವಾರು ವಿಷಯಗಳಲ್ಲಿ ಉನ್ನತ ವ್ಯಾಸಂಗ ಮಾಡಿ ಆಧುನಿಕ ಭಾರತದ ಜ್ಞಾನ ಶಿಖರವಾಗಿದ್ದಾರೆ.
ಯಾಕೆ ಇಷ್ಟೊಂದು ಅಡ್ಡ ಬರ್ತಾರಲ್ಲ ನಮ್ಮ ಫೋಟೋಗ್ರಾಫರು?
ತುಮಕೂರಿನ ದಾಬಸ್ಪೇಟೆ ಹತ್ತಿರದ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿ ಗೋಶಾಲೆ, ಬಡ ಮಕ್ಕಳಿಗಾಗಿ ಅನ್ನ ಹಾಗೂ ಅಕ್ಷರ ದಾಸೋಹ, ನೂರಾರು ಮಕ್ಕಳಿಗೆ ಶಿಕ್ಷಣ ಸೇವೆಯಲ್ಲಿ ಅಪ್ರತಿಮ ಪ್ರಯತ್ನ ಮಾಡುತ್ತಿದ್ದಾರೆ. ಆಧ್ಯಾತ್ಮ ಚಿಂತನೆ, ಮನೋವಿಕಾಸ ಸಂಬಂಧಿಸಿದಂತೆ ಅಗಾಧವಾದ ಪಾಂಡಿತ್ಯವನ್ನು ಹೊಂದಿದ್ದು ತಮ್ಮ ಜ್ಞಾನದ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುತ್ತಾ ಸಮಾಜವನ್ನ ಆಧ್ಯಾತ್ಮ ದಾರಿಯಲ್ಲಿ ನಡೆಸುವ, ಅದರಲ್ಲಿಯೂ ವೈಜ್ಞಾನಿಕ ವಿಚಾರ ಮತ್ತು ಭಾರತೀಯ ಪರಂಪರೆಯಲ್ಲಿ ಆಧ್ಯಾತ್ಮದ ಅವಲೋಕನ ಮಾಡುವ ಮಹಾನ್ ಮೇಧಾವಿಯಾಗಿದ್ದಾರೆ. ದಯವಿಟ್ಟು ವನಕಲ್ಲು ಶ್ರೀ ಶ್ರೀ ಡಾಕ್ಟರ್ ಬಸವರಮಾನಂದ ಸ್ವಾಮೀಜಿಯವರಿಗೆ ಮನಪೂರ್ವಕ ಸ್ವಾಗತಗಳು ಸರ್. ಹಾಗೆ ಶ್ರೀ ಸಂತೋಷ್ ಹೆಗಡೆಯವರು ಲೋಕಸಭೆಯ ಮಾಜಿ ಸಭಾಪತಿಗಳಾದ ನ್ಯಾಯಮೂರ್ತಿ ಕೆ ಎಸ್ ಹೆಗಡೆ ಮತ್ತು ಅವರ ಧರ್ಮಪತ್ನಿ ಮೀನಾಕ್ಷಿ ಹೆಗಡೆ ದಂಪತಿಯ ಆರು ಮಕ್ಕಳ ಪೈಕಿ ಒಬ್ಬರಾಗಿ ಕರ್ನಾಟಕದ ಉಡುಪಿ ಜಿಲ್ಲೆಯ ನಿಟ್ಟೆಯಲ್ಲಿ ಹದಿನಾರು ಜೂನ್ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಜನಿಸಿದರು.
ಇವ್ನು ಯಾಕೆ ಅಡ್ಡ ಹೋಗ್ತಾನೆ ಗೊತ್ತು? ಈ ಕಡೆ ಕಳಿಸ್ಬಿಡ ಅವನ್ನ. ಏನಕ್ಕೆ ಇಷ್ಟೊಂದು ಅಡ್ಡ
ಪ್ರಾಥಮಿಕ ಶಿಕ್ಷಣವನ್ನು ಮಂಗಳೂರಿನಲ್ಲಿ ಪ್ರಾರಂಭಿಸಿ ಬೆಂಗಳೂರು ಸರ್ಕಾರಿ ಕಾನೂನು ಕಾಲೇಜಿನಿಂದ ಕಾನೂನು ಪದವಿ ಪಡೆದು ವಕೀಲ್ ವೃತ್ತಿಯನ್ನು ಪ್ರಾರಂಭಿಸಿದ ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಜ್ಯದ ಅಡ್ವೊಕೇಟ್ ಜನರಲ್ ಆಗಿ, ನಂತರ ಭಾರತದ ಒಕ್ಕೂಟದ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಹುದ್ದೆಯಲ್ಲಿ ನಿರ್ವಹಿಸಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿ ಎರಡು ಸಾವಿರದ ಐದರಲ್ಲಿ ಮಂಗಳೂರು ವಿಶ್ವವಿದ್ಯಾಲಯದ ವತಿಯಿಂದ ಗೌರವ ಡಾಕ್ಟರೇಟ್ ಪಡೆದು ದೂರ ಸಂಪರ್ಕ ಇಲಾಖೆಯ ನ್ಯಾಯ ಮಂಡಳಿಯ ಅಧ್ಯಕ್ಷರಾಗಿ ಕರ್ನಾಟಕ ಲೋಕಾಯುಕ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಏನು ಇಷ್ಟೊಂದು ಅಡ್ಡ ಬರ್ತಾನೆ ಹಾ ವೆಂಕಟೇಶ್ ವೆಂಕಟೇಶ್ ಅವರು ಈ ಕಡೆ ಬರಂಗೆ ಕೇಳ್ಬೇಡ ಅವ್ರನ್ನ. ಫೋಟೋಗ್ರಾಫರ್ ಈ ಕಡೆ ಬರಂಗಿಲ್ಲ, ಅಷ್ಟೊಂದು ಅಡ್ಡ ಬರ್ತಾನೆ ಅವನು.
ಇವರಿಗೂ ಕೂಡ ಎಲ್ಲರೂ ಕೂಡ ಸ್ವಾಗತವನ್ನು ಬಯಸೋಣ, ದಯವಿಟ್ಟು ಚಪ್ಪಾಳೆ ಮೂಲಕ. ಹಾಗೆ ಮುಖ್ಯಮಂತ್ರಿ ಚಂದ್ರೂರವರು ರಂಗಭೂಮಿ ಹಾಗೂ ಚಲನಚಿತ್ರಗಳಲ್ಲಿ ವಿವಿಧ ಪಾತ್ರಗಳನ್ನು ಮಾಡಿ ನಾನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಣ್ಣ ಹಚ್ಚಿ ವಿವಿಧ ಪಾತ್ರಗಳಲ್ಲೂ ಸೈ ಎನ್ನಿಸಿಕೊಂಡಿದ್ದಾರೆ. ಮುಖ್ಯಮಂತ್ರಿ ಚಂದ್ರು ಮೂಕಾಭಿನಯದಲ್ಲಿ ವಿಶ್ವದ ಹಲವಾರು ರಾಷ್ಟ್ರಗಳಲ್ಲಿ ಪ್ರದರ್ಶನ ನೀಡಿದ್ದು ಹಲವಾರು ಕಲಾವಿದರಿಗೆ ಮಾರ್ಗದರ್ಶನ ಮಾಡಿರುತ್ತಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾಗಿ, ಕರ್ನಾಟಕ ವಿಧಾನಸಭಾ ಪರಿಷತ್ ಸದಸ್ಯರಾಗಿ, ಸದ್ಯ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ರಾಜಕೀಯ ರಂಗದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಸಿದ್ಧಗಂಗಾ ಮಠದಲ್ಲಿ ಓದಿದ ಚಂದ್ರು ಅವರು ಪೂರ್ಣ ಹೆಸರು ಚಂದ್ರಶೇಖರ್, ಇಂದು ಕರ್ನಾಟಕದ ಕಾಯಂ ಮುಖ್ಯಮಂತ್ರಿ ಎಂದು ಹೆಸರುವಾಸಿಯಾಗಿದ್ದಾರೆ. ಇವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸೋಣ.
ಹಾಗೆ ನಾಗಲಕ್ಷ್ಮಿ ಚೌಧರಿ ಅಕ್ಕನಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇನ್ನೇನು ಈಗಷ್ಟೇ ಕಾರ್ಯಕ್ರಮ ಶುರುವಾಗ್ತಾ ಇದೆ. ದಯವಿಟ್ಟು ವೈ ರಂಗಾರೆಡ್ಡಿ ಅವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಸೌಂಡ್ ರೆಡಿ ಇರಲಿ. ಶ್ರೀ ವೈ ರಂಗಾರೆಡ್ಡಿ, ಕಲಾ ಸೇವೆ, ಬಯಲಾಟ ಹಾರ್ಮೋನಿಯಂ ಕಲಾವಿದರು. Sound please.
Badge ಸರಿ ಮಾಡಕ್ಕಿಲ್ಲ, ಬ್ಯಾಜು ಉಲ್ಟಾ ಇದೆ.
ಸೌಂಡ್ ಪ್ಲೇ ಮಾಡಿ. ವೈ ರಂಗಾರೆಡ್ಡಿ, ಕರ್ನಾಟಕ ಭೂಷಣ. ವೇದಿಕೆ ಮೇಲೆ ಆಸೀನರಾಗಿಂತಹ ಎಲ್ಲ ಮಹಾನ್ ಸಾಧಕರು ಕೂಡ ದಯವಿಟ್ಟು.
ವೈ ರಂಗಾರೆಡ್ಡಿ ಎಪ್ಪತ್ತೊಂಬತ್ತು ವಯಸ್ಸಿನ ಬಯಲಾಟ ಕಲಾವಿದರು. ಕರ್ನಾಟಕ ಮತ್ತು ಆಂಧ್ರ ಸೇರಿದಂತೆ ಹಲವಾರು ಕಡೆ ಬಯಲಾಟ, ದೊಡ್ಡಾಟವನ್ನು ಪ್ರದರ್ಶನ ನೀಡುತ್ತಾ ರಂಗಭೂಮಿಯ ಕಲಾವಿದರಾಗಿ ನಲವತ್ತೆಂಟು ವರ್ಷಗಳ ಸುದೀರ್ಘ ಸೇವೆಯಲ್ಲಿ ನಾನೂರಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನೀಡಿದ್ದಾರೆ. ಇವರ ಕಲಾ ಸೇವೆಗಾಗಿ, ಅದರಲ್ಲಿಯೂ ಬಯಲಾಟದ ಹಾರ್ಮೋನಿಯಂ ವಾದಕರಾಗಿ ಸಲ್ಲಿಸಿರುವ ಕಲೆಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.